SIT report ಏನಾಗ್ತಾ ಇದೆ SITಯ ಒಳಗೆ? ಒಂದೊಂದು ಕಡೆ ಒಂದೊಂದು ರೀತಿ ಮಾಹಿತಿ ಬರ್ತಾ ಇದೆ, ನೀವೆಲ್ಲ ಗಮನಿಸಿರ್ತೀರಿ. ಯಾವುದು ನೋಡೋದು, ಯಾವ್ದು ಬಿಡೋದು, ಯಾವ್ದು ಸತ್ಯ, ಯಾವ್ದು ಸುಳ್ಳು, ಯಾರಿಗಾದರೂ ತಲೆ ಕೆಟ್ಟೋಗುತ್ತೆ, ಗೊಂದಲಕ್ಕೆ ಖಂಡಿತ ಈಡು ಮಾಡುತ್ತೆ. ಹಾಗಿದೆ. ಒಂದು ಸತಿ ಉದಯ್ ಜೈನ್ ವಿಚಾರಣೆ ಅಂತ ಹೇಳ್ತಾರೆ, ಮತ್ತೊಂದು ಸತಿ ಸಮೀರ್ ವಿಚಾರಣೆ ಅಂತ ಹೇಳ್ತಾರೆ, ಮತ್ತೊಂದು ಸತಿ ಜಯಂತಿ ರಾತ್ರಿಯೆಲ್ಲ ವಿಚಾರಣೆ ಅಂತಾರೆ, ಗಿರೀಶ್ ಮಟ್ಟಣ್ಣವರು ಇನ್ನೇನು ಅರೆಸ್ಟ್ ಆಗಿಬಿಡ್ತಾರೆ ಅಂತ ಹೇಳ್ತಾರೆ, ಇನ್ಯಾವುದು ಕೇಳದ ಹೆಸರುಗಳೆಲ್ಲ ಮುಂದೆ ಬರುತ್ತೆ, ಮುನಾಫ್ ಅನ್ನುವಂಥ ಹೆಸರು ಬರುತ್ತೆ, ಅವ್ರಿಗೆ ನೋಟಿಸ್ ಹೋಗಿದೆ ಅಂತ ಹೇಳ್ತಾರೆ. ಹಿಂದೆ 3 ಆರೋಪಿಗಳಾಗಿದ್ರಲ್ಲ, ಈಗ ಉದಯ್ ಜೈನ್ ಬಂದರು, ಇನ್ನಿಬ್ಬರಿಗೂ ಕೂಡ ನೋಟಿಸ್ ಹೋಗಿದೆ ಅಂತ ಹೇಳ್ತಾರೆ. ದಿನಕ್ಕೊಂದು ಕತೆ. ಏನು ನಿಜಕ್ಕೂ ಏನಾಗ್ತಾ ಇದೆ SIT ಒಳಗಡೆ? SIT ಅಧಿಕಾರಿಗಳು ಮಾಡ್ತಿರೋದೇನು? ಪ್ರಣಬ್ ಮೋಹಂತಿ ಅವ್ರು ಬಂದಿದ್ದು ಯಾಕೆ ಇವತ್ತು? ಅಸಲಿಗೆ SIT ಅಧಿಕಾರಿಗಳು ಈಗ ಏನು ಮಾಡ್ತಾ ಇದ್ದಾರೆ? ಏನಾಗಿದೆ SIT report? ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಆರಂಭದಲ್ಲೇ ನಿಮ್ಗೊಂದು ಕತೆ ಹೇಳ್ಬಿಡ್ತೀನಿ, ಅದನ್ನ ಕೇಳಿಸ್ಕೊಂಡ್ಬಿಟ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. SIT report ಏನಾಗಿದೆ, SIT ರಿಪೋರ್ಟಲ್ಲಿ ಏನಿದೆ, ಹಾಗೂ SIT ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ನಿಜಕ್ಕೂ SITಯ ಒಳಗೆ ಏನು ನಡೀತಾ ಇದೆ ಅನ್ನೋದು ಇದರಿಂದ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನೋಡಿ, ಒಂದು ಆನೆ ಇತ್ತಂತೆ. ಆನೆ 5 ಜನ ಕುರುಡ್ರಿದ್ರು. ಅವರು ಆನೆ ಅಂತ ಹೇಳಿ ಹೆಸರು ಕೇಳಿದ್ರಷ್ಟೇ, ಆದರೆ ಆನೆ ನೋಡಿರಲಿಲ್ಲ ಪಾಪ, ಹುಟ್ಟು ಕುರುಡ್ರು ಅವರು. ಅಂದರು ನೋಡಬೇಕು ಅಂತ ಬಹಳ ಆಸೆ. ಹೋದ್ರು 5 ಜನ. 5 ಜನ ಬೇರೆ ಬೇರೆ ದಿಕ್ಕಿಂದ ಹೋದರು. ಒಬ್ಬ ಆನೆಗೆ ಎದುರುಗಡೆಯಿಂದ ಬಂದ, ಒಬ್ಬ ಹಿಂದ್ಗಡೆಯಿಂದ ಬಂದ, ಒಬ್ಬ ಈ ಕಡೆಯಿಂದ ಒಬ್ಬ, ಆ ಕಡೆಯಿಂದ ಒಬ್ಬ, ಹಿಂಗೆಲ್ಲ ಬಂದರು. ಆನೆನ ಮುಟ್ಟು ನೋಡಿದ್ರಲ್ಲ, ಈ ಮುಂದ್ಗಡೆಯಿಂದ ಹೋದವನು ಮುಟ್ಟು ನೋಡಿ ಸೊಂಡ್ಲು ಸಿಕ್ತವನ ಕೈಗೆ. ಸೊಂಡ್ಲನ್ನು ಮುಟ್ಟು ನೋಡ್ಬಿಟ್ಟು, ಓ ಆನೆ ಅಂದರೆ ಹಾವಿದ್ದಂಗಿದೆ ಅಂತ ಅನ್ಕೊಂಡಂತೆ. ಇನ್ನೊಬ್ಬ ಕಾಲು ಮುಡ್ದ, ಓ ಆನೆ ಅಂದರೆ ಕಂಬ ಇದ್ದಂಗಿದೆ ಅನ್ಕಂಡಂತೆ. ಮತ್ತೊಬ್ಬ ಮೈ ಮುಡ್ದ, ಗೋಡೆ ಇದ್ದಂಗಿದೆ ಅನ್ಕಂಡ. ಮತ್ತೊಬ್ಬ ಬಾಲ ಮುಡ್ದ, ಅದೇನೋ ಹಗ್ಗ ಇದ್ದಂಗಿದೆ ಅನ್ಕಂಡ. ಇನ್ನೊಬ್ಬ ದಂತ ಮುಡ್ದ. ಒಬ್ಬೊಬ್ರದ್ದು ಒಂದೊಂದು ಕಲ್ಪನೆ. ಅಂದರೆ ಇದು ಕುರುಡ್ರು ಮುಟ್ತಾ ಇರೋದು, ಯಾರೂ ಕಣ್ಣು ಬಿಟ್ಟು ನೋಡಿಲ್ಲ. ಯಾರಾದರೂ SIT ವರದಿ ನೋಡಿದಾರಾ? ನೋಡಿದರೆ ಒಬ್ಬರೇ ಸ್ಪಷ್ಟವಾಗಿ ಸಂಪೂರ್ಣವಾಗಿ ಪ್ರಣಬ್ ಮೋಹಂತಿ ಅವರು. ಅವರು ಬಂದು ಹೇಳಿದ್ರೆ ನಂಬಿ ನೀವು. ಉಳಿದವರು ಬೇರೆ ಯಾರೇ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಕುರುಡರು ಆನೆ ಮುಟ್ಟಿದ ಕತೆ. ಹಾಗಾದರೆ ಈಗ ನಾನು ಹಾಗಾದರೆ ಏನು ಹೇಳ್ತೀನಿ ನೋಡಿ, ಏನಾಗ್ತಾ ಇದೆ ಅಂದರೆ SIT ಅಧಿಕಾರಿಗಳ ಶ್ರಮ ಇದೆಯಲ್ಲ, ಸಣ್ಣದಲ್ಲ. ದಿನಕ್ಕೆ ಕನಿಷ್ಠ, ನನಗೆ ಗೊತ್ತಿರುವ ಹಾಗೆ ಕನಿಷ್ಠ ಕಡಿಮೆ ಅಂದರು 24 ಜನರನ್ನ ವಿಚಾರಣೆ ಮಾಡ್ತಿದ್ದಾರೆ, ಒಬ್ಬಿಬ್ರಲ್ಲ. ನಿಮಗೆ ಮೀಡಿಯಾದಲ್ಲಿ ಉದಯ್ ಜೈನ್ ತೋರಿಸಿದ ಕೂಡಲೇ ಓ ಈ ಥರ ಆಗ್ತಾ ಇದೆ ತನಿಖೆ ಅಂತ ಅನ್ಸುತ್ತೆ. ಈ ಕಡೆ ಸಮೀರ್ ಅಂತ ತೋರಿಸ್ಕೊಳ್ಳಿ, ಇನ್ಫ್ಯಾಕ್ಟ್ ಸಮೀರ್ SIT ವಿಚಾರಣೆಗೆ ಬಂದೇ ಇಲ್ಲ, ಆತನ್ನ ಬೆಳ್ತಂಗಡಿ ಪೊಲೀಸ್ನವ್ರು ಕರೆಸಿರೋದು. ಆ ಕತೆ ನಾನು ನಿಮಗೆ ಸಪ್ರೇಟಾಗಿ ಹೇಳ್ತೀನಿ.
ಗಿರೀಶ್ ಮಟ್ಟಣ್ಣವ್ರು ಬಂದ ಕೂಡಲೇ ಓ ಇವ್ರನ್ನ ಈಗ ಲಾಕ್ ಮಾಡ್ತಾ ಇದ್ದಾರೆ ಅಂತ, ಜಯಂತಿನ ಕರೆದ ಕೂಡಲೇ ಓ ತಲೆಬುರುಡೆ ಕತೆ, ಹೀಗಾಗ್ತಾ ಇದೆ. ಆದರೆ ಹಲವು ತಂಡಗಳನ್ನ ಮಾಡಿದ್ದಾರೆ. SIT ಒಂದೇ ತಂಡ ಅಲ್ಲ, ಹಲವು ಪ್ರತ್ಯೇಕ ತಂಡಗಳನ್ನ ಮಾಡಿ ಒಂದೊಂದು ತಂಡಕ್ಕೂ ಒಂದೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಅವ್ರವ್ರು ಅವ್ರವ್ರ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಪರಿಚಿತ ಅಧಿಕಾರಿಗಳು ಕೆಲವರು ಇದ್ದಾರೆ, ನಿಮ್ಗೆ ಗೊತ್ತಿರಲಿ. ಒಳಗೆ ಏನು ಕೆಲಸ ಮಾಡ್ತಿದ್ದಾರೆ, ಏನು ರಿಪೋರ್ಟ್ ಬರೀತಾ ಇದ್ದಾರೆ, ಏನು ನಡೀತಾ ಇದೆ, ಯಾರು ಯಾರಿಗೂ ಯಾವುದೇ ಮಾಹಿತಿಯನ್ನು ಅಧಿಕೃತವಾಗಿ ಕೊಡ್ತಾ ಇಲ್ಲ. ಯಾವತ್ತು SIT ರಿಪೋರ್ಟನ್ನು ಅಧಿಕೃತವಾಗಿ ಸರ್ಕಾರಕ್ಕೆ ಸಲ್ಲಿಸ್ತಾರಲ್ಲ, ಆ ರಿಪೋರ್ಟನ್ನ ತಗೊಂಡು ಬರ್ತೀನಿ. ಆದರೆ ಈಗ ಅವರು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ, ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು SIT ಯಾವ ಆಳಕ್ಕೆ ಹೋಗಿದೆ ಅಂದರೆ ಅವರು ಎಲ್ಲ ಆಯಾಮಗಳಲ್ಲೂ ತನಿಖೆಯನ್ನು ಮಾಡ್ತಾ ಇದ್ದಾರೆ. ನೀವು ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ನೀವು ಕೇಳೇ ಇರಲ್ಲ ಅಂಥ ವಿಷಯಗಳೆಲ್ಲ ಬರುತ್ತೆ ನೋಡಿ SIT ರಿಪೋರ್ಟಲ್ಲಿ. ಎಲ್ಲೂ ರಿಪೋರ್ಟ್ ಆಗಿರಲ್ಲ ಇದು, ಎಲ್ಲೆಲ್ಲೂ ವರದಿ ಆಗಿರಲ್ಲ, ಯಾವ ಚಾನಲಲ್ಲೂ ಬಂದಿರಲ್ಲ, ಯಾವ ಪೇಪರಲ್ಲೂ ಬಂದಿರಲ್ಲ, ಯಾವ ಸಾಮಾಜಿಕ ಜಾಲತಾಣದಲ್ಲೂ ನೀವು ಕಂಡಿರಲ್ಲ, ಅಂಥದ್ದೆಲ್ಲ ಬರುತ್ತೆ. ಮತ್ತು ನೀವು ಗೊತ್ತಿರಲಿ, ಈಗ ಹೊರಗಡೆ ಏನೇನೆಲ್ಲ ನಡೀತಾ ಇರುತ್ತಲ್ಲ, ಕೆಲವರೆಲ್ಲ ಇಶ್ಯೂ ಡೈವರ್ಟ್ ಮಾಡೋ ಸಲುವಾಗಿಯೂ ಕೆಲವು ಸುದ್ದಿಗಳನ್ನ ಹುಟ್ಟಿಸ್ತಾ ಇದ್ದಾರೆ. ಅದು ಗೊತ್ತಿರಲಿ ನಿಮಗೆ, ಇಶ್ಯೂ ಡೈವರ್ಟ್ ಮಾಡೋದಕ್ಕೆ. ಅದರಿಂದ ಅವ್ರಿಗೇನು ಲಾಭ? ಅವರಿಗೆ ಯಾವುದೋ ಒಂದು ಆಯಾಮದಲ್ಲಿ ಸುದ್ದಿ ಆಗಬೇಕಾಗಿರುತ್ತೆ, ಒಂದು ಧ್ರುವದಲ್ಲಿ ನಿಂತವರು ಅವರು. ಹೀಗಾಗಿ ಯಾವಾಗ ತಮ್ಮ ವಿರುದ್ಧ ಧ್ರುವದಲ್ಲಿ ಸುದ್ದಿಗಳಾಗ್ತಾ ಇದೆ ಅಂತ ಗೊತ್ತಾಗುತ್ತೋ ಆಗ ಡೈವರ್ಟ್ ಮಾಡುವ ಸಲುವಾಗಿ ಈ ಪ್ಲಾನ್ನ ಮಾಡ್ಕೊಂಡಿದ್ದಾರೆ. ಅದನ್ನೇ ಸತ್ಯ ಅಂತೇಳಿ ನಂಬಲಿಕ್ಕೆ ಹೋಗ್ಬಿಡಿ. ಏನೇನು ನೀವು ಅಬ್ಸರ್ವ್ ಮಾಡ್ತೀರಿ ಎಲ್ಲ ಗಮನದಲ್ಲಿರಲಿ. ನಾಳೆ ಯಾರು ಸತ್ಯ ಯಾರು ಸುಳ್ಳು ಅನ್ನೋದು SIT report ಬಂದಾಗ ನಿಮಗೆ ಗೊತ್ತಾಗುತ್ತೆ. ಅದನ್ನು ಬಿಟ್ಬಿಟ್ಟು ಇಲ್ಲದೇ ಇರೋದೆಲ್ಲ ಯಾರಾದರೂ ಹುಟ್ಟಿಸಿ ಹೇಳ್ತಾ ಇದ್ದಾರೆ ಅಂದರೆ, ಅರೆ ಇದೆಲ್ಲಿಂದ ಬಂತು ಅಂತ ನಿಮಗೆ ಪ್ರಶ್ನೆ ಹುಟ್ಟುತ್ತಾ ಇದ್ದರೆ ಯಾವುದೇ ಕಾರಣಕ್ಕೂ ಅವ್ರನ್ನ ನಂಬೇಡಿ. ನಿಮ್ಮ ಬುದ್ಧಿ ಮತ್ತೆ ನಿಮಗೆ ಹೇಳ್ತಿರೋದು 100ಕ್ಕೆ 100 ಸರಿ ಇದೆ. ಅರೆ ಇದೆಲ್ಲಿಂದ ಬಂತು ಅಂತ ನಿಮಗೆ ಅನ್ಸುತ್ತಲ್ಲ, ಸರಿ ಇದೆ ಆ ಪ್ರಶ್ನೆ, ಅದು ಹಾಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾರನ್ನ SIT ಅಧಿಕಾರಿಗಳು ನೇರವಾಗಿ ಕರೆಸ್ತಾ ಇದ್ದಾರಲ್ಲ, ಕರೆಸಿ ವಿಚಾರಣೆ ಮಾಡ್ತಾ ಇದ್ದಾರಲ್ಲ, ಅದನ್ನಷ್ಟೇ ನೀವು ಗಮನಿಸಿ. ಅದೆಲ್ಲವನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಮುಂದೆ ಬೇಕಾಗುತ್ತಿತ್ತು. ನೋಡಿ, ಈಗ ಬುರುಡೆ ಪ್ರಕರಣ ಇರ್ಬೋದು, ಸೌಜನ್ಯ ಪ್ರಕರಣ ಇರ್ಬೋದು, ಅದಾದ ನಂತರ ಈಗ ಈ ಪ್ರಕರಣದಿಂದ ಹುಟ್ಟಿರುವ ಹಲವು ಪ್ರಕರಣಗಳಿರ್ಬೋದು, ಹಾಗೂ ಆರೋಪ ಪ್ರತ್ಯಾರೋಪಗಳು, FIRಗೆ ಪ್ರತಿ FIRಗಳು, ವಾಕ್ಸಮರ, ಸಮಾವೇಶ, ಹೋರಾಟ, ರಾಜಕಾರಣ, ರಾಜಕೀಯ ಲಾಭ ಪಡೆಯುವಂಥ ಪ್ರಯತ್ನ, ಇವೆಲ್ಲವೂ ನಡೀತಾ ಇದೆ. ಎಲ್ಲವೂ ನಡೀತಾ ಇರೋದು ಸತ್ಯವೇ. ಆದರೆ SIT ಇದು ಯಾವುದನ್ನು ತಲೆಗೆ ಹಾಕೋತಾ ಇಲ್ಲ. ಅವರು ತಾವು ಯಾವ ತನಿಖೆಯನ್ನು ಮಾಡಬೇಕೋ ಅದೇ ತನಿಖೆಯನ್ನು ಮಾಡ್ತಿದ್ದಾರೆ, ಹಾಗೂ ಅದಕ್ಕೆ ಪೂರಕವಾಗಿ ಸಿಗ್ತಾ ಇರುವಂಥ ಸಾಕ್ಷ್ಯಗಳೆಲ್ಲವನ್ನೂ ಕೂಡ ಅವಲೋಕಿಸ್ತಾ ಇದ್ದಾರೆ, ಹಾಗೂ ಅದನ್ನು ಆಧರಿಸಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಇದು ಸತ್ಯ. ಇದನ್ನೇ SIT ಅಧಿಕಾರಿಗಳು ಮಾಡ್ತಾ ಇರೋದು. SIT ಅಧಿಕಾರಿಗಳಿಗೆ ಒಂದು ಬಿಗ್ ಸೆಲ್ಯೂಟ್. ಎಂಥ ಶ್ರಮ ಹಾಕಿ ಕೆಲಸ ಮಾಡ್ತಿದ್ದಾರೆ ಗೊತ್ತಾ?
ಬಹುಶಃ ನಾನು ನೋಡಿದ ಹಾಗೆ ಈ ಪರಿ ಕೆಲಸ ಈ ರೀತಿ ಹಗಲು ರಾತ್ರಿ ಇಂಥ ಕೇಸಲ್ಲಿ, ಮತ್ತೆ ನೋಡಿ ಆರಂಭದಿಂದಲೂ ಅವ್ರು ಪಟ್ಟ ಶ್ರಮ ಎಂಥದ್ದು ನೋಡಿ, ಅಲ್ಲಿ ಕಾಡಲ್ಲಿ ಹೋಗಿ, ಆ ಬಂಗ್ಲೆ ಗುಡ್ಡದ ಮೇಲೆ ಹೋಗಿ, ನೇತ್ರಾವತಿ ಸ್ನಾನಘಟ್ಟಕ್ಕೆ ಹೋಗ್ಬಿಟ್ಟು ಆ ಸುರಿಯೋ ಮಳೆಯಲ್ಲಿ ಹಗಲು ರಾತ್ರಿ ಅಂದೆ ಅವನು ಹೀಗೆ ತೋರಿದ ಕಡೆ ಎಲ್ಲ, ಚಿನ್ನಯ್ಯ ತೋರಿಸಿದ ಕಡೆ ಎಲ್ಲ ಅಗ್ದು ತೆಗೆದು, ಆಮೇಲೆ ಅದನ್ನು ಎಲ್ಲ ಕ್ರೈಮ್ಸನ್ನ ಪ್ರಿಸರ್ವ್ ಮಾಡಿ, ಮತ್ತು ಎಲ್ಲೂ ಕೂಡ ಅವರು ತಮ್ಮಿಂದ ಯಾವುದೇ ತಪ್ಪಾಗದ ಹಾಗೆ ಎಚ್ಚರಿಕೆಯನ್ನು ವಹಿಸಿ, ಮತ್ತು ಅವೆಲ್ಲವನ್ನು FSL ಕಳಿಸಿ ಆ ರಿಪೋರ್ಟನ್ನು ತರಿಸ್ಕೊಂಡು ಬಹಳ ಕಡಿಮೆ ಅವಧಿಯಲ್ಲೇ ಭಾಳಷ್ಟು ವಿಚಾರಗಳನ್ನ, ಸತ್ಯವನ್ನು ಹೊರತೆಗಿಬೇಕಿತ್ತು. ಅದರ ಪರಿಣಾಮವಾಗಿ ಅವರು ಚಿನ್ನಯ್ಯನ ವಶಕ್ಕೆ ತೆಗೆದುಕೊಂಡಿದ್ದು. ಅದಾದ ನಂತರ ಪಡೆದಂಥ ಕೌಲುಗಳು, ಆ ಕೌಲುಗಳ ನಂತರ ಬಂದಂಥ ಹೆಚ್ಚುವರಿ ದೂರುಗಳು, ಸಹಾಯವಾಣಿಯಿಂದ ಬಂದಂಥ ದೂರುಗಳು, ಸಾಕ್ಷ್ಯ, ಐ ವಿಟ್ನೆಸ್, ಇವೆಲ್ಲವನ್ನು ಸಮಗ್ರವಾಗಿ ಪರಿಶೀಲಿಸಿ ಮುಂದುವರಿತಾ ಇರುವಂಥ ರೀತಿ ಇದೆಯಲ್ಲ, ಗ್ರೇಟ್, ರಿಯಲಿ ಗ್ರೇಟ್. ಬಹುಶಃ ನನಗನ್ಸುತ್ತೆ ಈ ಬಾರಿ SIT ಕೊಡುವಂಥ ರಿಪೋರ್ಟ್ ಒಂದು ಹಿಸ್ಟಾರಿಕಲ್ ರಿಪೋರ್ಟ್ ಆಗುತ್ತೆ, ಒಂದು ಐತಿಹಾಸಿಕ ವರದಿ ಆಗುತ್ತೆ. ಆ ದೃಷ್ಟಿಯಿಂದ ಈಗ SIT ತನಿಖೆಯನ್ನು ನಡೀತಾ ಇದೆ. SIT report ಬರೋವರೆಗೂ ನಾವು ಕಾಯಲೇಬೇಕು. ಏನು ನಡೀತಾ ಇದೆ ಸಮಾಜದಲ್ಲಿ, ಏನು ನಡೀತಾ ಇದೆ, ಈ ಪ್ರಕರಣ ಸುತ್ತ ಏನು ನಡೀತಾ ಇದೆ, ಆ್ಯಸ್ ಎ ಮಿರರ್, ಒಂದು ಕನ್ನಡಿಯಾಗಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಹೀಗೀಗೆ ನಡೀತಾ ಇದೆ, ಇದು ಈ ರೀತಿ ಹೋಗ್ತಾ ಇದೆ, ಇವತ್ತು ಈ ರೀತಿಯ ಬೆಳವಣಿಗೆ ಆಗಿದೆ ಅನ್ನೋದನ್ನು ನಾವು ನಿಮ್ಮ ಎದುರು ಇಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆದರೆ SIT ವರದಿ ಬಂದಾಗ ಪ್ರತಿಯೊಂದನ್ನು ಕೂಡ ಪಿನ್ ಟು ಪಿನ್ ಡೀಟೇಲ್ಸ್, ಪ್ರತಿ ಸಾಲು, ಪ್ರತಿ ಪದ, ಪ್ರತಿ ಅಕ್ಷರ ನಿಮ್ಮ ಎದುರು ತಂದೇ ತರ್ತೀರಿ. ಆದರೆ ಅಲ್ಲಿಯವರೆಗೂ ನಾವೊಂದು ಕನ್ನಡಿಯಾಗಿ ಕೆಲಸ ಮಾಡ್ತೀವಿ, ಸಮಾಜದ ಪ್ರತಿಬಿಂಬವಾಗಿ ಕೆಲಸ ಮಾಡ್ತೀವಿ, ಹಾಗೂ ಏನು ನಡೀತಾ ಇದೆ ಅದನ್ನಷ್ಟೇ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಉಳಿದಂತೆ ತುಂಬ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಗೊತ್ತು ನಿಮಗೆಲ್ರಿಗೂ ಕೂಡ ನ್ಯಾಯ, ಸತ್ಯ ಹೊರಗೆ ಬರಬೇಕು ಅನ್ನೋದಿದೆ. ಆ ಸತ್ಯಕ್ಕಾಗಿಯೇ ಎಲ್ಲ ಹೋರಾಟ. ನಾವು ಎಲ್ಲ ಸತ್ಯದ ಭಾಗವೇ. ನಾವು ನಮ್ಮ ಒಂದು ಇರುವೆ ಸೇವೆಯನ್ನು, ಅಳ್ಳು ಸೇವೆ ಅಂತಲೂ ಹೇಳಲ್ಲ ನಾನು, ಈ ಮೂಲಕ ಮಾಡಲಿಕ್ಕೆ ಸಾಧ್ಯ ಆದರೆ ಸಾಕು, ಅದೇ ಸಾರ್ಥಕತೆ. ಎಸ್, ನಿಮ್ಮ ಪ್ರಕಾರ SIT ಅಧಿಕಾರಿಗಳು ಏನು ಶ್ರಮವಹಿಸಿ ಮಾಡ್ತಾ ಇದ್ದಾರಲ್ಲ ಕೆಲಸ, ಖಂಡಿತವಾಗಿಯೂ ಇದು ಶ್ಲಾಘನೀಯ ಹೌದು ಅಲ್ವ? ಅವರ ಶ್ರಮ, ಅವರ ಕೆಲಸ, ಅವಿರತವಾದ ದುಡಿಮೆ, ಸತ್ಯವನ್ನು ಅಗೆದು ಬಗೆದು ತೆಗೆಯುವಂಥ ಪ್ರಯತ್ನ, ಅದು ನಿರಂತರವಾಗಿ, ಅದನ್ನು ನಾವು ನೆನೆಸ್ಬೇಕಲ್ವ, ಅವರಿಗೊಂದು ಶ್ಲಾಘನೆಯನ್ನು ಕೊಡಬೇಕಲ್ವ? ಅಥವಾ ಅವರ ನೈತಿಕ ಸ್ಥೈರ್ಯವನ್ನೇ ಕುಗ್ಗಿಸುವಂಥ ಮಾತುಗಳನ್ನು ಕೆಲವರೆಲ್ಲ ಆಡ್ತಿದ್ದಾರೆ, ತಪ್ಪಲ್ವಾ ಅದು? ಏನು ಹೇಳ್ತೀರಿ? SIT ಅಧಿಕಾರಿಗಳ ಕೆಲಸ ನಿಮ್ಮದು ಒಂದು ಸೆಲ್ಯೂಟ್ ಇದೆಯಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.